ಕಾರಿಗೆ ಬೆಂಕಿ, ಲೋಕಾಯುಕ್ತ ಇನ್ಸ್ಪೆಕ್ಟರ್ ಸಾವು. ಧಾರವಾಡ ಜಿಲ್ಲೆಯ ಅಣ್ಣಿಗೇರಿ ತಾಲೂಕಿನ ಭದ್ರಾಪುರ ಬಳಿಯ ಅರೇರಾ ಸೇತುವೆ ಸಮೀಪ ಶುಕ್ರವಾರ ರಾತ್ರಿ ಬರುವಾಗ ರಸ್ತೆಯ ಡಿವೈಡರ್ಗೆ ಡಿಕ್ಕಿಯಾಗಿ ಕಾರಿಗೆ ಬೆಂಕಿ ಹೊತ್ತಿಕೊಂಡಿದ್ದು, ಕಾರಿನಲ್ಲಿದ್ದ ಹಾವೇರಿಯ ಲೋಕಾಯುಕ್ತ ಪೊಲೀಸ್ ಇನ್ಸ್ಪೆಕ್ಟರ್ ಪಂಚಾಕ್ಷರಿ ಸಾಲಿಮಠ ಸಾವಿಗೀಡಾಗಿದ್ದಾರೆ. ಗದಗ ಕಡೆಗೆ ತೆರಳುವಾಗ ರಾತ್ರಿ ಏಳು ಮೂವತ್ತರ ಸುಮಾರಿಗೆ ಅವಘಡ ಸಂಭವಿಸಿದೆ. ಪಂಚಾಕ್ಷರಿ ಸಾಲಿಮಠ ಕಾರು ಚಾಲನೆ ಮಾಡುತ್ತಿದ್ದರು. ವಿಭಜಕಕ್ಕೆ ಡಿಕ್ಕಿ ಹೊಡೆದು ಕಾರು ರಸ್ತೆಯ ಪಕ್ಕ ತೆಗ್ಗಿಗೆ ಬಿದ್ದಾಗ ಬೆಂಕಿ ಹೊತ್ತಿಕೊಂಡಿದೆ ಎಂದು ಪೊಲೀಸರು ತಿಳಿಸಿದ್ದಾರೆ. ಅಣ್ಣಿಗೇರಿ ಠಾಣೆಯ ಪೊಲೀಸರು ಮತ್ತು ಅಗ್ನಿಶಾಮಕ ಸಿಬ್ಬಂದಿ ಸ್ಥಳಕ್ಕೆ ಧಾವಿಸಿ ಅಗ್ನಿಯನ್ನು ನಂದಿಸಿದ್ದಾರೆ. News bureau, Dharwad.
Toll toll number ಇಲ್ಲ, ಡಬಲ್ ಒನ್. ಯಾರದಾರಲ್ಲ ಅದ್ರೊಳಗೆ ಅದಾರ?
ಡಬಲ್ ತ್ರೀ ಏನ ಇಲ್ರಿ ಅದು.
ಏನಾಯ್ತು ನೋಡ್ರಿ ಅದು? ಹಾಂ.
ಹಲೋ.
ಏ, ತಳಗ ಹೇಳಿದ್ರಿ ಗಾಡಿ ಅದನ್ನ?
ಹಲೋ.
ಅಲ್ಲಿಂದ ಹೇಳಿದ್ ಗಾಡಿ ಅದನ್ನ.
Annigeri, K twenty four M six three nine three. ಅಲ್ಲ, ಅದ್ರ ಮ್ಯಾಗ K twenty four ಏ ಕೇಳ ಮಾತ, K twenty four M six three nine three ಗಾಡಿಗೆ ಬೆಂಕಿ ಹತ್ತೈತಿ.
ಹಾಂ. ಜಲ್ದಿ ಬಾ ಅಂತಲ್ರಿ ಇಲ್ಲೇ ಇದ್ರ ಕಡೆ.
Annigeri Hubli, Annigeri Hubli road.
Toll toll ಟೋಲ್ದವ್ರು ಹಚ್ಚಿರಿ, ಇಮಿಡಿಯೇಟ್ಲಿ ಬರ್ತಾರ ಟೋಲ್ದವ್ರು ಬರ್ತಾರ. ಅಯ್ಯೋ.
ಗಾಡಿಗೆ ಬೆಂಕಿ ಹತ್ತೈತಿ ಯಾರು?
ಕಾರಿಗೆ ಬೆಂಕಿ ಅದನ್ರಿ, ಯಾರು ಅದಾರ ಅಂತನ್ರಿ ಅದ್ರೊಳಗೆ?
ಅಣ್ಣಿಗೇರಿ, ಕ್ಲೋಸ್ ಟು ಅಣ್ಣಿಗೇರಿ, ಗಾಡಿಗೆ ಬೆಂಕಿ ಹತ್ತೈತಿ, ಒಳಗೊಬ್ಬ ಮನುಷ್ಯ ಸತ್ತಾನ.
ಒಳಗೆ ಅದಾರಿ ಅದ್ರೊಳಗೆ ಫುಲ್ ಬರ್ನಾಗ ಅಂತಾರಿ ಅವ್ರು. ಇಬ್ರು ಅದಾರ, ಈ ಕಡೆ ಒಬ್ರು ಆ ಕಡೆ ಒಬ್ರು ಅದಾರ ನೋಡ್ರಿ ಇಲ್ಲಿ.
ಕಳ್ಸ್ರಿ, ಆಂಬುಲೆನ್ಸ್ ಕಳ್ಸ್ರಿ.
ಆಂಬುಲೆನ್ಸ್ ಜಲ್ದಿ ಬೇಕ. ಫೈರ್ದವ್ರಿಗೆ ಹೇಳ್ರಿ ಇದ್ರೊಳಗೆ.
ಓಪನ್ ಮಾಡಕ್ಕಾಗಿಲ್ಲ ಏನು ಅವ್ರಿಗೆ?
ಹಾಂ, ನೋಡಿ ಈಗ ಬಂತ ಅದನ್ನ.
ಅದು ಗಾಡಿ ಹೆಂಗ್
ಈಗ ಪೆಟ್ರೋಲ್ ಬ್ಲಾಸ್ಟ್ ಆಕೈತಿ ಈಗ ಅದನ್ನ.
ಏ, ನೀ ಕೇಳು ಒಳಗೆ ಸಡಿ ಸಡಿತಾನ. ನೀ ಅಣ್ಣಿಗೇರಿ ಗೊತ್ತಿಲ್ಲ ನಿನಗೆ?
ಭದ್ರಾಪುರ ಕಡೆ, ಇದ್ರ ಕಡೆ.
ಬೆಂಗಳೂರಿಗೆ ಕರೆಕ್ಟ್ ಆದ್ರೆ ಏನ್ ಮಾಡ್ಲಿ? ಅಣ್ಣಿಗೇರಿ ಗೊತ್ತಿಲ್ಲ ನಿಂಗೆ? ಬೆಂಗಳೂರು ಎಲ್ಲೈತಿ?
ಧಾರವಾಡ ಡಿಸ್ಟಿಕ್ ಅನ್ನಗಿರಿ, ಧಾರವಾಡ ಡಿಸ್ಟಿಕ್, ಧಾರವಾಡ ಡಿಸ್ಟಿಕ್ ಅನ್ರಿ.
ಅಣ್ಣಿಗೇರಿ, ಧಾರವಾಡ ಡಿಸ್ಟ್ರಿಕ್ಟ್. ಡಿಸ್ಟ್ರಿಕ್ಟ್ ಅಣ್ಣಿಗೇರಿ.
ಸರ್.